ಲ ಲ ಲ ಎಲ್ಲ ಕಾಯಿನೇ ಕೊಯ್ಕೊಂಡು ತಿಂತಾ ಇದ್ದೀವಿ. ಸ್ವಲ್ಪ ಹಂಪು ಆಮೇಲೆ ಕಾಯಿ ಎಲ್ಲ ಕುಯ್ಕೊಂಡು ತಿಂತೀವಿ. ಯುಕ್ತ ಬೇಬಿ ತಗೊಳ್ರಿ ಮೇಡಮ್. ಒಂದು ಒಂದು ನಂಗೆ ಇಟ್ಟಿದ್ದಿಲ್ಲ ಅದು ಖಾಲಿ ತಿಂಬುದಲ್ಲ ಮಾಡೋದಲ್ಲ.
ಒಟ್ಟು ಬರ್ಕೆ ಬಿಡ್ತು.
ಹ್ಞೂ ಹ್ಞೂ ಟಂಟಣ ಯುಕ್ತದೆ ದಾಸವಾಳ ಬೇಕಾ? ಇದನ್ನ ಹಾವೆಲ್ಲ ಮೂಸಿರುತ್ತೆ, ಸೊ ತೊಳ್ಕೊಂಡು ತಿನ್ಬೇಕಾಗುತ್ತೆ ಅಂತ ಹೇಳೋಲ್ಲ, ಹಾಗೆ ತಿಂತೀವಿ. ಶೂಟ್ ಆಗ್ತದೆ. ಮಾಡೆಲ್ ಮಾಡಲ್ ಪಕ್ ಮಾಡಲ್ ಓಡ್ತಾಳೆ.
Cat walk.
ನನಗೊಂದು girgitle ಮಾಡ್ಕೊಡ್ತಾ ಇದ್ದೀನಿ. ಇದು ಚಳ್ಳೆ ಮರದ ಎಲೆ. ಆಮೇಲೆ ಇದಕ್ಕೆ ಕಾರೆ ಮುಳ್ಳು, ಒಂದು ಮುಳ್ಳನ್ನು ಎರಡು ಮುಳ್ಳನ್ನು ಕೊಯ್ಕೋಬೇಕು. ಆಮೇಲೆ ಅದೆಂಥದ್ದು ಇದು ಉಣಗಿರ್ತಲ್ಲ ಎಂಥದ್ದು,
ಅದು ಕಾಂಗ್ರೆಸ್ ಸೊಪ್ಪಿನ
ಹಾಂ ಕಾಂಗ್ರೆಸ್ ಗಿಡದ ಎರಡು ಇದನ್ನು ಎಂಥದೆ ಇದ್ರ ಕಟ್ ಮಾಡ್ತಾಳೆ, ಹ್ಞೂ ದಂಟನ್ನು ಕಟ್ ಮಾಡಿಕೊಂಡು ಗಿರ್ಗಿಟ್ಲಿನ ರೆಡಿ ಮಾಡ್ತೀನಿ ಇವಾಗ.
ದಂಟು.
ಯುಕ್ತಂಗ ಒಂದು, ಆಮೇಲೆ ರಂಜಿತಂಗೊಂದು. ಹಾಂ ಓಕೆ.
ಯೇ, come on, let's go.
ಉದ್ದಕ್ಕಿರುತ್ತೆ, ಇದನ್ನೂ ದೊಡ್ಡದು ಇರುತ್ತೆ. ಇವಾಗ ನಾಲ್ಕು ಕೊಯ್ಕೊಂಬಂದಿದ್ದೀನಿ ಸದ್ಯಕ್ಕೆ. ಇದನ್ನ ಚುಚ್ಚಿಬಿಟ್ಟು ಎಲೆಗೆ, ಆಮೇಲೆ ದಂಟಿಗೆ ಚುಚ್ಚಿ ಗಿರ್ಗಿಟ್ಲಿನ ರೆಡಿ ಮಾಡೋದು. ಟಂಟಣ ಇದು ಎಳೆತು, ಇದು ಉಣುಗಿರುತ್ತೆ ಇದರಲ್ಲಿ. ಸೊ ಒಂದು ರೆಡಿ ಆಯಿತು. ಎಲೆ ಅಂತತ್ತು. ಆಮೇಲೆ ಈ ತುದಿಯನ್ನು ಕಟ್ ಮಾಡ್ಕೋತೀನಿ. ಆಮೇಲೆ ಇಲ್ಲಿ ಇತ್ಲ ಬದಿ ಕಡೆ ತುದಿಯನ್ನು ಕಟ್ ಮಾಡ್ಕೋತೀನಿ. ಈ ಥರ ಈ ಥರ ಇಟ್ಕೋಬೇಕು. ಹ್ಞೂ ಆಮೇಲೆ ಹ್ಞೂ ಈ ಥರ ಚುಚ್ಕೋಬೇಕು. ಸ್ವಲ್ಪ ಲೂಸ್ ಇಟ್ಕೋಬೇಕು ಇಲ್ಲಿ, ಇಲ್ಲಾಂದರೆ ತಿರುಗೋಲ್ಲ.
ಈಗ ತಂದ್ರೆ ಓಡಿಸು.
ಯುಕ್ತ ಇಲ್ವಾ? ನಾವು ಓಡ್ತೀನಿ ನಾನು. ಹಾಂ ಇಷ್ಟೇ ತಿರುಗ್ತ.
ಅದೊಂದು ಇನ್ನೊಂಚೂರು ಗಾ ಅಯ್ಯೋ.
ಹಾಂ ಜೂಯ್ ಮಾಡು. ಹ್ಞೂ ಓಡ್ಬಾ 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 ಓಡ್ಬಾ. ಹ್ಞೂ girgitle ತಿರ್ಸು ಮಗ, girgitle. ಏ ಹಾಂ ಬಾ. ಹಾಂ ಏ ಫೈನಲಿ girgitle ಮಾಡಿರೋದು ಸಕ್ಸಸ್ ಆಯಿತು. ಚೆನ್ನಾಗಿ ತಿರುಗ್ತಾ ಇತ್ತು ಓಡುವಾಗ. ಹಾಗೆ ನೀವು ಕೂಡ ಸಣ್ಣವರಿರುವಾಗ ಈ ಥರ ಮಾಡಿದರೆ ಕಾಮೆಂಟ್ ಮಾಡಿ ಯಾರಿಗೆಲ್ಲ ನೆನಪಾಯಿತು ಅಂತ. ಯುಕ್ತ ವಾವ್!
ಇದು ಸ್ವಲ್ಪ ತಿರುಗ್ತದ್ದು.
ಹಾಂ, ಸ್ವಲ್ಪ ಲೂಸ್ ಇಟ್ಕೊಳ್ಳವು, ಮಧ್ಯೆ ಗ್ಯಾಪ್ ಇರೋ ಅದಕ್ಕೆ ಒಂಚೂರು. ಹಾಂ ನೋಡಿ, ಯುಕ್ತನ ಗಾಳಿ ಪಡದೆ ಅಂತ ತೋ ಇದು ಅಂತಿದ್ದು girgitle. ಏನ ಮೂರು ಮೂರು ಕತ್ತಿ ಹಿಡ್ಕೊಂಡು ನೋಡಿ ಇವರ ಅವತಾರ ಹೇಗಿದೆ ಅಂತ.
ಶಾಕ್ ಅದಕ್ಕೆ ಈ ನಮ್ನಿ ಎಲ್ಲ.
ಕಂಗಾಲಾಗಿ ನೋಡ್ತಾ ಇದ್ದಾಳೆ. ನೋಡ್ತೀಯಾ? ಹ್ಮ್ ನೋಡಿ, ಗಿರ್ಗಿಟ್ಲಿಯನ್ನ ಹಾಕಿ ಕಳಿಸಿದ್ದೇವೆ. ಎಲ್ಲ ಹಾರ್ ಬಿದ್ದೋಗ್ತಾ ನೋಡಿದ್ದು.
ಕೆಳಗೆ ಇಡಕ್ಕಾಗಿತ್ತು, ಕೆಳಗೆ ಕೆಳಮಕ್ಕ.
ನಾವು ಅದು ಇದು ಅಂತ ಫನ್ ಮಾಡ್ತಿದ್ವಿ. ಅಷ್ಟೊತ್ತಿಗೆ ಅಪ್ಪ ಅಮ್ಮ ಕೂಡ ಬಂದರು. ಬೆಳಗ್ಗೆ ಫಂಕ್ಷನಿಗೆ ಹೋಗಿದ್ರಲ್ಲ, ಸೊ ಸಂಜೆ ಬಂದರು. ಹಿಂದಿನ ಲಾಗನ್ನು ನೋಡಿದರೆ ಗೊತ್ತಿರುತ್ತೆ, ಹಿಂದಿನ ಲಾಗಿನ ಕಂಟಿನ್ಯೂಷನ್ ಪಾರ್ಟ್ ಇದು. ಹಾಗೆ ನಾವು ವಾಕಿಂಗ್ ಬಂದಾಗ ಈ girgitle ಎಲ್ಲ ಮಾಡ್ಕೊಂಡಿರೋದು. ಹಾಗೆ ಸ್ವಲ್ಪ ಹೊತ್ತು ನಾನು, ರಂಜಿತಾ ಮತ್ತು ಕೃಷ್ಣ, ಯುಕ್ತ ಎಲ್ಲ ಅದು ಇದು ಟೈಮ್ ಪಾಸ್ ಮಾಡಿಬಿಟ್ಟು ಮನೆಗೆ ಬಂದ್ವಿ. ಮನೆಯಲ್ಲಿ ಅಮ್ಮ ಕಬ್ಬಿನ ಹಾಲು ತೊಗೊಬಂದಿದ್ರು. ಕಬ್ಬಿನ ಹಾಲನ್ನು ಇವಾಗ ಸೋಸಿ ಕೊಡ್ತಾ ಇದ್ದಾರೆ ನಮಗೆ. ಯುಕ್ತಾಳಿಗೂ ಕಬ್ಬು ಜಾಯಿ ಅಂತ ಇಷ್ಟ ಆಗ್ಬಿಟ್ಟಿದೆ, ಕುಡಿತಾ ಇದ್ಲು ಅವಳು. ನೀನು ಜ್ಯೂಸ್ ಬಾಟ್ಲಿದಾಗ ಬಾ ಮಗ, ನೀನು ಜ್ಯೂ ಬಾಟ್ಲಿ ಯಾಕೆ ಕೊಡ್ತು? ಹ್ಞೂ ಹಾಂ, ಎಂಥದದು?
ಕಬ್ಬು ಜ್ಯೂಸ್ ಹೇಳು.
ಕಬ್ಬು ಜಾಯಿ ಜ್ಯೂಸ್,
ಬಾಬಾ ಜ್ಯೂಸ್.
ಕಬ್ಬು ಜಾಯಿ ಜ್ಯೂಸ್. ಬಾಯ್ ಬಾಯ್.
ಯುಕ್ತ ಟಾಟ ಇಲ್ಲಿ. ಏ ಯುಕ್ತ, ಇಲ್ಲಿ ನೋಡೆ ಜ್ಯೂಸು.
ನೆಕ್ಸ್ಟ್ ಡೇ ರಂಜಿತಾ ಕೂಡ ಇವಾಗ ಮನೆಗೆ ಹೊರಟಿದ್ದಾಳೆ.
ರೋಜಾ ಹೂವ ರೋಜಾ ರೋಜಾ.
ಹಾ ಕೊಡು. ಅಲ್ಲ ನೆಟ್ವಾ, ಅಲ್ಲ ನೆಟ್ವನೇ. ರೋಸಾ ಹೂವ ರೋಸಾ. ಶ್ರೀಕೃಷ್ಣ ಒಂದು ಭರ್ಜರಿ ಕೆಲಸ, ಗೊಬ್ಬರ ತಗೊಂಡು ತೋಟದ ಗದ್ದೆಗೆ ಹೋಗಿದ್ದಾರೆ, ಅಲ್ಲಿ ಗದ್ದೆ ತೋಟಕ್ಕೆ ಹೋಗಿದ್ದಾರೆ. ಇಲ್ಲನಾ?
ಯುಕ್ತ ಬೇಬಿ ಅದು ಇದು ಆಟ ಆಡ್ತಿದ್ಲು. ನಂತರ ಮಧ್ಯಾಹ್ನ ಇದು ತೊಂಡೆಕಾಯಿ ಪಲ್ಯ, ಮಾವಿನಕಾಯಿ ತಂಬುಳಿ, ಆಮೇಲೆ ಸಾಂಬಾರೆಲ್ಲ ಮಾಡಿದರು. ಚೆನ್ನಾಗಿ ಊಟ ಮಾಡಿದ್ವಿ. ಇವಾಗ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ.
ಅದೇ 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 ಪುಟಿಲೆ, ಅದೇ ಅದೇ ಅಯ್ಯ ಅಯ್ಯ ಅಯ್ಯ.
ಹಾಗೆ ನೈಟ್ ಕೂಡ ಅಜ್ಜ ಮೊಮ್ಮಗಳದ್ದು ಆಟ ಕಂಟಿನ್ಯೂ ಆಗಿದೆ. ಒಗ್ಗರಣೆ ಅವಲಕ್ಕಿ ವೈಟ್ ಕಾಣಿಸ್ತಾ ಇದೆಯಲ್ಲ. ಹ್ಞೂ ಅವಲಕ್ಕಿ ಹಮ್ಮಡು. ಹ್ಞೂ ಹ್ಞೂ ಅವಲಕ್ಕಿ ಹಮ್ಮಡು. ಅವಲಕ್ಕಿ ಬವಲಕ್ಕಿ. ಇವತ್ತು ಎಂತದೆ ಎಂತ ಹಬ್ಬನೇ? ಹೊಸ ಅಕ್ಕಿ ಹಬ್ಬನಂತೆ. ಸೊ ಅವಲಕ್ಕಿ ಮಾಡಿದ್ದಾರೆ. ಹ್ಞೂ ಹೌದೇ ಗಾಳಿ. ನಾನು ಯುಕ್ತ ಮೇಲ್ಗಡೆ ಬಂದಿದ್ದೀವಿ. ಇವಾಗ ನಾನು ವಾಯ್ಸ್ ಓವರ್ ಮಾಡೋಕೆ ಮೇಲ್ಗಡೆ ಬಂದಿದ್ದೀನಿ. ಆ ಕಡೆ ಎಲ್ಲ ಗಲಾಟೆ. ಹ್ಞೂ ಬಾ ಫಿಶ್ ಅಲ್ಲ ಬಾ ಮೋಪನ ಬಾ. ಎಂತಕ್ಕೆ ಇನ್ನು ದೊಡ್ಕೆ, ಇನ್ನು ದೊಡ್ಕೆ. ಅಜ್ಜೋ ಕರಿ ಅಜ್ಜೋ ಚಪ್ಪಲಕ್ಕೆ ಹೋಗ್ತಿದ್ಯಾ? ಅಜ್ಜೋ
ಅಜೋ ಅಜೋ.
ಹಾಗೆ ಸ್ವಲ್ಪ ಹೊತ್ತು ಮೇಲ್ಗಡೆ ವಿಡಿಯೋಕ್ಕೆ ವಾಯ್ಸವರೆಲ್ಲ ಮಾಡಿಕೊಂಡು ಇವಾಗ ಮನೆ ಕಡೆ ಬಂದಿದ್ದಾಯಿತು. ನಂತರ ಹೊಸಕ್ಕಿ ಹಬ್ಬ ಪೂಜೆ ಇತ್ತು. ಪೂಜೆ ಎಲ್ಲ ಹೇಗೆ ಮಾಡಿದ್ವಿ, ಏನೆಲ್ಲ ರಿಚುವಲ್ಸ್ ಇತ್ತು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಕೂಡ ಮಾಡಿ. Thank you, thank you for watching. Bye bye.